Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ನಿನ್ನೆ ವ್ಲಾಗನ್ನೇ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಾಫಿ ಇಟ್ಕೊಂಡು ನನ್ನ ಮಗಳು, ಮಮ್ಮಿ ಬೋಟಿ ಇತ್ತಲ್ಲ, ಬೋಟಿ ಮಾಡಿಕೊಡು ಮಮ್ಮಿ, ಮಾಡಿಕೊಡು ಮಮ್ಮಿ ಅಂತ ಕೇಳ್ತಾ ಇದ್ಲು. ಸರಿ, ಹೆಂಗೋ ಸ್ನ್ಯಾಕ್ಸ್ ಥರ ಆಗುತ್ತೆ ಕಾಫಿ ಟೈಮ್ಗೆ ಅಂತ ಹೇಳಿ ಹಾಗೆ ಬೋಟಿನ ಸುಟ್ಕೊಟ್ಟು ಎಲ್ಲರಿಗೂ, ಹಸ್ಬೆಂಡ್ಗೆ ಮತ್ತು ತಾತಾಗೆ ಎಲ್ಲರಿಗೂ ಕಾಫಿ ಕೊಟ್ಟು, ಸೊ ನಾನು ಹಾಗೆ ಸ್ವಲ್ಪ ಟೀ ಮಾಡಿಕೊಂಡು ಟೀಯನ್ನು ಕುಡಿತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಈ ಕಾಫಿ ಮತ್ತು ಟೀ ಜೊತೆಗೆ ಈ ರೀತಿ ಎಣ್ಣೆಯಲ್ಲಿ ಕರೆದಿರುವಂಥ ಪದಾರ್ಥಗಳು, ಅಂದರೆ ಈ ಬೋಂಡನೋ ಅಥವಾ ಬಜ್ಜಿನೋ ಈ ಥರ ನೆಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಕಾಫಿ ಮತ್ತು ಟೀ ಜೊತೆಗೆ. ಸೊ ನಾನು ಸಹ ಸ್ವಲ್ಪ ಟೀ ಮಾಡಿಕೊಂಡು ಅವ್ರ ಜೊತೆನೇ ಕುತ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಅಂದರೆ Sunday ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. Hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಕಾಫಿ ಕುಡ್ಕೊಂಡೆ ವ್ಲಾಗನ್ನು ಎಂಡ್ ಮಾಡಿದೆ. ಮತ್ತು ಇವತ್ತು Sunday ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಿನ್ನೆ ಯಾಕೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ತಲೆನೋವು, ರೀತಿ ಟಯರ್ಡ್ ಥರ ಅನಿಸ್ತಾ ಇತ್ತು, ಸಾಕಾಗೋಯ್ತು ಒಂದು ಬಿಸಿಲಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ. ಹಾಗೆ ನಾಳೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಸೊ ಇವತ್ತು Sunday ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದು ಆಗಲೇ 9:30. ಇನ್ನೂ ಅಡುಗೆ ಕೆಲಸ ಏನೂ ಆಗಲಿಲ್ಲ. ಹಸ್ಬೆಂಡ್ ಈಗ ತಾನೇ ಚಿಕನ್ ಮತ್ತು ಫಿಶ್ ತೊಗೊಂಬಂದಿದ್ದಾರೆ. ಸಾಂಬಾರು ಮತ್ತು ಅಂದರೆ ಫಿಶ್ ಸಾಂಬಾರು ಫ್ರೈ ಎರಡೂ ಮಾಡಬೇಕು. ಚಿಕನ್ ಬಂದು ಸಾಯಂಕಾಲ ಫ್ರೈಗೆ ಮಾಡ್ಕೊಂಡು ಅಥವಾ ಸಾಂಬಾರು ಗಿಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ತರಕಾರಿ ಎಲ್ಲ ತೊಗೊಂಬಂದಿದ್ದಾರೆ. ಇಲ್ಲಿ ತರಕಾರಿ ಖಾಲಿ ಆಗಿತ್ತು, ತರಕಾರಿ ಎಲ್ಲ ತೊಗೊಂಬಂದಿದ್ದಾರೆ. ಇವಾಗ ಅಡುಗೆ ಮಾಡಬೇಕು. ಇಲ್ಲಿ ಪುದೀನ, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ ಅದು ಇದು ಎಲ್ಲ ತೊಗೊಂಬಂದಿದ್ದಾರೆ. ಇಲ್ಲಿ ಫಿಶ್ಶು ಬಾಂಗಡ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಸೊ ಬಾಂಗಡ ತೊಗೊಂಬಂದಿಲ್ಲ, ಬಾಂಗಡ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಬಟ್ ಇದು ರಘು ಮೀನು ತೊಗೊಂಬಂದಿದ್ದಾರೆ. ಇಲ್ಲಿ ರಘು ಮೀನು ತೊಗೊಂಬಂದಿದ್ದಾರೆ. ನೀವೆಲ್ಲ ನೋಡಿರ್ಬೋದು ಏನೋ, ನಾನು ತೋಟದ ಮನೆ, ನಮ್ಮ ಫ್ಯಾಮಿಲಿ ಎಲ್ಲ ತೋಟದ ಮನೆ ಕಡೆ ತೋಟದ ಮನೆಗೆ ಹೋಗಿದ್ವಿ. ಸೊ ಅಲ್ಲಿ ಫಿಶ್ ಫ್ರೈ ಮಾಡ್ಕೊಂಡು ತಿಂದ್ವಿ, ತವಾ ಫ್ರೈ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಬೇರೆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಏನಂದರೆ, ನಾನು ಮತ್ತು ಚಂದು ಬಂದು ಸುಮಾರು ಒಂದು ವರ್ಷದಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಬಿರಿಯಾನಿ ಬೇಡ, ಇಲ್ಲಿಂದ ಎತ್ಕೊಂಡು ಹೋಗೋದಕ್ಕೆ ಐಟಮ್ಸ್ ಎಲ್ಲ ತುಂಬ ಎತ್ಕೊಂಡು ಹೋಗಬೇಕು. ಒಂದು ಎರಡು ಐಟಮ್ಸ್ ಏನಾದರೂ ಮಿಸ್ ಆದರೆ ಚೆನ್ನಾಗಿರೋದಿಲ್ಲ, ಬಿರಿಯಾನಿ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿ ಸರಿ ಬಿರಿಯಾನಿ ಕ್ಯಾನ್ಸಲ್ ಮಾಡಿದ್ವಿ. ಆಮೇಲೆ ಚಿಕನ್ ಫ್ರೈ ಮತ್ತು ರೈಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ರೈಸು ಅವೆಲ್ಲ ಎರಡೆರಡು ಥರ ಐಟಮ್ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರೈಸು ಚಿಕನ್ ಫ್ರೈ ಏನೂ ಬೇಡ, ಸಿಂಪಲಾಗಿ ಏನು ಫಿಶ್ ಫ್ರೈ ಮಾಡಿಬಿಡೋಣ ಅಂತ ನಾನೇ ಪ್ಲ್ಯಾನ್ ಮಾಡಿದೆ. ಸರಿ ಅಂತ ಹೇಳಿ ಹೋಗಿ ಫಿಶ್ ಫ್ರೈ ಮಾಡಿಕೊಂಡು ತಿಂದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವನೇ ಏನೋ ಬಾಂಗಡ ತಗೊಂಬ ಅಂತ ಹೇಳಿದೆ, ಬಟ್ ಬಾಂಗಡ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ರಘು ಮೀನು ತಗೊಂಬಂದ. ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡೆ. ಆಮೇಲೆ ತವಾ ಫ್ರೈ ಮಾಡಿದ್ರೆ ಅದು ಫುಲ್ ಕಟ್ ಮಾಡಿರ್ತಾರಲ್ವ ಪೀಸ್ ಪೀಸು, ಅದು ತವಾಗೆ ಅಂಟ್ಕೊಂಡ್ಬಿಡುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಏನೂ ಆಗಲಿಲ್ಲ. ಎಷ್ಟು ಸೂಪರಾಗಿ ಬಂದಿತ್ತು ಗೊತ್ತಾ? ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ನಾವು ಸುಮಾರು ಒಂದು 23, 24 ಜನ ಹೋಗಿದ್ವಿ. ಎಲ್ಲರಿಗೂ ಸಾಕಾಯಿತು. 2 kg ಆಗುವಷ್ಟು ತೊಗೊಂಬಂದಿದ್ದು. ಎಲ್ಲರಿಗೂ ಸಾಕಾಯಿತು, ತುಂಬಾ ಚೆನ್ನಾಗಿತ್ತು. ಆ ಥರ ಒಂದು ಬೈಲಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೆ ನನಗಂತೂ ತುಂಬಾ ಇಷ್ಟ. ಏನೇ ಮಾಡಿದ್ರೂ ಒಂದು ರೀತಿ ಎಲ್ಲನೂ ಚೆನ್ನಾಗಿರುತ್ತೆ. ಏನೇ ಮಾಡಿದ್ರು ಒಂದು ಐಟಮ್ ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಏನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಖಂಡಿತ ಆ ವಿಡಿಯೋ ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ. ತುಂಬಾ ಕಷ್ಟಪಟ್ಟು ಒಂದು ವಿಡಿಯೋನ ಮಾಡಿದ್ದೀವಿ. ನನ್ನ ತಮ್ಮ ಚಂದು ತುಂಬಾ ಹೆಲ್ಪ್ ಮಾಡ್ದೆ ನನಗೆ ಒಂದು ಕ್ಯಾಮ್ರಾ ವಿಡಿಯೋಸು ತೆಗಿಯೋದಕ್ಕೆ ತುಂಬ ಹೆಲ್ಪ್ ಮಾಡ್ದೆ. ನೋಡಿ ಪ್ಲೀಸ್, ಒಂದು ವಿಡಿಯೋನ ನಾನು ಲಾಸ್ಟು ಹೆಂಡಲ್ಲಿ ಹೆಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ರೈಸ್ಗೆ ಇಟ್ಟಿದ್ದೀನಿ. ಇವಾಗ ಫ್ರೈ ಮಾಡಬೇಕು, ಫ್ರೈಗೆ ರೆಡಿ ಮಾಡಬೇಕು. ಇನ್ನೂ ವಾಶ್ ಮಾಡಲಿಲ್ಲ, ಹಾಗಾಗಿ ಇದೆ. ವಾಶ್ ಮಾಡಿಬಿಟ್ಟು ಒಂದಷ್ಟು ಸಾಂಬಾರಿಗೆ ತೊಗೊಂಡು ಇನ್ನೊಂದಷ್ಟು ಫ್ರೈ ಮಾಡಿಬಿಡ್ತೀನಿ. ನನ್ನ ಮಗಳು ಸಾಂಬಾರು ತಿನ್ನಲ್ಲ, ನನಗೂ ಇಷ್ಟ ಆಗೋದಿಲ್ಲ ಸಾಂಬಾರು. ನಮಗೇನಾದರೂ ಸಪ್ರೇಟಾಗಿ ಮಾಡ್ಕೋಬೇಕು. ಒಂದು ಅರ್ಧ kg ಆಗುವಷ್ಟು ಚಿಕನ್ ತೊಗೊಂಬಂದಿದ್ದಾರೆ. ಇದನ್ನು ನೋಡೋಣ, ನೈಟ್ಗೆ ಕಬಾಬು ಇಲ್ಲಾಂದರೆ ಫ್ರೈ ಮಾಡ್ತೀನಿ. ಸೊ ಬನ್ನಿ, ಲೇಟ್ ಆಗುತ್ತೆ, ಆಗಲೇ 9:30 ಆಯಿತು. ಮಗು ಇನ್ನೂ ಏನೂ ತಿಂದಿಲ್ಲ. ಪಟ ಪಟ ಅಂತ ರೆಡಿ ಮಾಡೋಣ. ಇನ್ನು ಫಿಶ್ ಎಲ್ಲ ವಾಶ್ ಮಾಡ್ಕೊಂಡು ಅಲ್ಲೇ ಸಿಂಕ್ ಹತ್ರನೇ ವಾಶ್ ಮಾಡಿಕೊಂಡೆ. ಆಚೆಗಡೆ ಎಲ್ಲ ಏನೂ ಎತ್ಕೊಂಡು ಹೋಗಲಿಲ್ಲ. ಸಿಕ್ಕಾಪಟ್ಟೆ ಬಿಸಿಲಿದೆಯಲ್ಲ, ಸೊ ಅದಕ್ಕೆ ಆಚೆಗಡೆ ಏನೂ ಎತ್ಕೊಂಡು ಹೋಗಲಿಲ್ಲ. ಮನೆ ಒಳಗಡೆನೇ ಕ್ಲೀನ್ ಮಾಡಿಕೊಂಡೆ. ಅದೇ ಆ ಸಿಂಕ್ ಹತ್ರ ಸ್ವಲ್ಪ ಏನಾದರೂ ಲೈಸಲ್ಲ ಏನಾದರೂ ಹಾಕ್ಬಿಟ್ರೆ ಆ ಸ್ಮೆಲ್ ಏನೂ ಇರೋದಿಲ್ಲ, ಹೋಗ್ಬಿಡುತ್ತೆ. ಅಂದರೆ ತಕ್ಷಣವೇ ಆ ಕೆಲಸ ಮಾಡಬೇಕು. ನಾವೇನು ಏನೇ ಆಗಿರಲಿ, ಒಂದು ನಾನ್ ವೆಜ್ ಐಟಮ್ಸ್ ಏನೇ ತೊಳೆದು ನಾವು ಸಿಂಕಲ್ಲಿ ಹಾಕಿದಾಗ, ಅಂದರೆ ನೀರನ್ನು ಹಾಕಿದಾಗ ಸೊ ಸ್ವಲ್ಪ ಸ್ಮೆಲ್ ಬರುತ್ತೆ. ಅದಕ್ಕೆ ಈ ರೀತಿ ಏನು ಲೈಸಲ್ಲು ಅಥವಾ ಈ ಕಂಫರ್ಟು ಏನಾದರೂ ಸ್ವಲ್ಪ ಸ್ಮೆಲ್ ಬರೋವಂಥದ್ದು, ಘಮ ಘಮ ಅಂತ ಸ್ಮೆಲ್ ಬರಬೇಕು, ಶಾಂಪು ಈ ಥರ ಹಾಕ್ಬಿಟ್ಟು ವಾಶ್ ಮಾಡ್ಕೊಂಬಿಟ್ರೆ ಆ ಸ್ಮೆಲ್ಲು ಇರೋದಿಲ್ಲ. ಸೊ ಇವಾಗ ಇದನ್ನು ವಾಶ್ ಮಾಡಿದ್ದಾಯಿತು. ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲ ಈ ಥರ ಹುಣಸೆ ಹಣ್ಣು ಹಾಕ್ತಾರೆ. ಸೊ ನಿಮ್ಮ ಕಡೆಯೂ ಹಾಕ್ತಾರಾ ಏನು ಅನ್ನೋದನ್ನು ನನಗೆ ತಿಳಿಸಿ. ಅಂದರೆ ಸ್ಮೆಲ್ ಬರಬಾರ್ದು ಅಂತ ಈ ರೀತಿ ಹುಣಸೆ ಹಣ್ಣನ್ನ ಕಿವುಚಿ ಆ ನೀರನ್ನು ಒಂದು ಮೀನಿಗೆ ಹಾಕ್ತಾರೆ. ಮೀನಿಗೆ ಮಾತ್ರನೇ ಹಾಕೋದು, ಬೇರೆ ಇನ್ಯಾವುದಕ್ಕೂ ಹಾಕೋದಿಲ್ಲ. ಸ್ಮೆಲ್ ಬರೋದಿಲ್ಲ. ಅದು ನಾರ್ಮಲಾಗಿ ಫಿಶ್ ಅಂದರೆ ಒಂದು ರೀತಿ ಹೊಲಸು ಸ್ಮೆಲ್ ಬರುತ್ತಲ್ವ, ಸೊ ಆ ಸ್ಮೆಲ್ ಬರೋದಿಲ್ಲ ಅಂತ ಹೇಳಿ ಕೆಲವರು ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಜಜ್ಜಿರೋಂಥ ಈರುಳ್ಳಿ, ಸ್ವಲ್ಪ ಉಪ್ಪು, ಎಣ್ಣೆ ಇದೆಲ್ಲ ಹಾಕ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾರೆ ಮೀನೆಲ್ಲ ಹಾಕ್ಬಿಟ್ಟು. ಅದು ಅಷ್ಟೇ ಸ್ಮೆಲ್ ಇರೋದಿಲ್ಲ ಅಂತ ಹೇಳಿ. ಸೊ ಇವಾಗ ಹಸ್ಬೆಂಡು ತವಾ ಫ್ರೈ ಮಾಡು ಅಂತ ಹೇಳಿದ್ರು. ವಿಡಿಯೋ ನೋಡಿಬಿಟ್ಟು ತವಾ ಫ್ರೈ ಮಾಡು, ತವಾ ಫ್ರೈ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ತವಾ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವ ರೀತಿ ಮಸಾಲೆ ಹಾಕೋದು ಅಂತ ನಾನು ಸುಮಾರು ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಸಿಂಪಲ್ಲು ಇದಕ್ಕೆ ಮಸಾಲೆ ಹಾಕುವಂಥದ್ದು ತುಂಬ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ತವಾ ಫ್ರೈ ಈ ಥರ ಒಂದು ತವಾದಲ್ಲಿ, ಈ ಥರ ಒಂದು ಇದರಲ್ಲಿ ಮಾಡಿದ್ರೆ ಫಿಶ್ ಫ್ರೈ ಚೆನ್ನಾಗಿ ಬರುತ್ತೆ. ಇದು ಒಂದು ಹಳೇ ಕಾಲದ್ದು ತವಾ ಅಂತ ಹೇಳ್ಬೋದು. ಹಳೇ ಕಾಲದಲ್ಲಿ ಇದೇ ರೀತಿಯೇ ಇದರಲ್ಲೇ ದೋಸೆ, ಚಪಾತಿ, ಒಬ್ಬಟ್ಟು ಇದರಲ್ಲೇ ಎಲ್ಲ ಇದರಲ್ಲೇ ಮಾಡ್ತಾ ಇದ್ದಿದ್ದು. ಈ ಥರ ತವಾದಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಫಿಶ್ ಫ್ರೈ. ಹಾಗೆ ಸಾಂಬಾರು ಸಹ ರೆಡಿ ಮಾಡಿಕೊಂಡು ಇಲ್ಲಿ ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಟ್ಟಿದ್ದೀನಿ. ನೆಕ್ಸ್ಟು ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಇನ್ನು ನಿದೀಕ್ಷೆಗೂ ಸಹ ಸ್ನಾನ ಮಾಡಿಸಿ ನಾ ಅವಳಿಗೆ ಮಲಗಿಸ್ಬೇಕು. ಇವಾಗ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗಿಸ್ಲಿಲ್ಲ ಅಂದರೆ ಮತ್ತೆ ಸಾಯಂಕಾಲಕ್ಕೆ ಬೇಗನೆ ಮಲ್ಕೊಂಬಿಡ್ತಾಳೆ, ಊಟನೂ ಸಹ ಮಾಡೋದಿಲ್ಲ. ಹಾಗೆ ಮಲಗ್ಸೋಣ ಅಂತ ಹೇಳಿ ಅವರ ಅಪ್ಪಾಜಿ ಮತ್ತು ನಿದೀಕ್ಷಾ ಇಬ್ಬರೂ ಮಂಚದ ಮೇಲೆ ಹಾಡಿಕೊಂಡು ಹಾಗೆ ಇಬ್ಬರು ಮಲ್ಕೊಂಡ್ರು. ಅವರಪ್ಪ ಇದ್ದರೆ ಜೊತೇಲಿ ಹಾಗೆ ಮಲ್ಕೊಂಬಿಡ್ತಾಳೆ, ಇಲ್ಲಾಂದರೆ ನಾನೇ ಮಲಗಿಸ್ಬೇಕು. ಮತ್ತು ನಾನು ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈವ್ನಿಂಗ್ಗೆ ಮೊಟ್ಟೆ ಬೋಂಡ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೇನೂ ಇಲ್ಲ, ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂಚೂರು ಸೋಡಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಚಿಲ್ಲಿ ಪೌಡರು. ಇದು ನಿಮಗೆ ಬೇಕು ಅಂದರೆ ಅಜ್ವೈನು ಅಥವಾ ಇಲ್ಲ ಜೀರಿಗೆ ಯಾವುದಾದ್ರೂ ಹಾಕ್ಕೋಬೋದು. ಸೊ ಹಾಕಿ ಈ ರೀತಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾರ್ಮಲ್ ನಾವು ಬೋಂಡಾಗೆಲ್ಲ ಸ್ವಲ್ಪ ತೆಳುವಾಗಿ ಕಲಿಸ್ತೀವಿ, ಸಾರಿ ಬಜ್ಜಿಗೆ ತೆಳುವಾಗಿ ಕಲಿಸ್ತೀವಿ, ಆ ಥರ ಇಲ್ಲ, ಗಟ್ಟಿಯಾಗಿ ಕಲಿಸ್ಕೋಬೇಕು. ಆ ಮೊಟ್ಟೆ ಏನು ಅದರಲ್ಲಿ ಡಿಪ್ ಮಾಡಿದಾಗ ಆ ಒಂದು ಹಸಿಟ್ಟು ಚೆನ್ನಾಗಿ ಬೈಂಡ್ ಆಗಬೇಕು. ಅದಕ್ಕೆ ಇಲ್ಲಿ ಕುಕ್ಕರಲ್ಲಿ ಮೊಟ್ಟೆನೂ ಸಹ ಇಟ್ಕೊಂಡು ಅದನ್ನು ಬೇಯಿಸ್ಕೊಂಡೆ. ಸೊ ಇವಾಗ ಅದನ್ನು ಸಿಪ್ಪೆ ಎಲ್ಲ ಸುಲಿದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಎಣ್ಣೆ ಕಾಯೋದಕ್ಕೂ ಇಟ್ಟಿದ್ದೀನಿ, ಆ ಕಡೆ ಕಾಫಿಗೂ ಸಹ ಇಟ್ಟಿದ್ದೀನಿ. ಅದು ಹೇಳಿದ್ನಲ್ಲ, ಕಾಫಿ ಜೊತೆಗೆ ಏನಾದರೂ ನಂಚ್ಕೊಳ್ಳೋಕಿದ್ರೆ ತುಂಬ ಇಷ್ಟ ನನ್ನ ಹಸ್ಬೆಂಡ್ಗೆ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ಅಂತ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಣ್ಣೆ ಕಾದಿದೆ, ಒಂದೊಂದಾಗೆ ಆಫ್ ಆಫ್ ಕಟ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನಾವು ಏನು ಮೊಟ್ಟೆನ ಒಂದೊಂದೇ ಹಾಕಬಾರ್ದು, ಒಂದೊಂದೇ ಡಿಪ್ ಮಾಡಿ ಹಾಕಬಾರ್ದು. ಅದು ಒಡೆಯೋ ಅಂಥ ಚಾನ್ಸಸ್ ಇರುತ್ತೆ, ಏನೋ ಎಣ್ಣೆ ಎಲ್ಲ ಸಿಡಿಯೋ ಅಂಥ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಏನಾದರೂ ಒಂದೊಂದೇ ನಾವು ಹಾಕಿದ್ದೀವಿ ಅಂದರೆ ಅದನ್ನು ಕಟ್ ಮಾಡಿದ್ರೆ ಹಾಗೆ ರೌಂಡ್ ರೌಂಡ್ ಮೊಟ್ಟೆ ಮೊಟ್ಟೆನೇ ಹಾಕಿದ್ದೀವಿ ಅಂದರೆ, ಸೊ ಅಲ್ಲಲ್ಲಿ ನಾವು ಅದಕ್ಕೆ ಹೋಲ್ ಮಾಡಬೇಕು. ಇಲ್ಲ ಅಂದರೆ ಎಣ್ಣೆಯಿಂದ ಆಚೆಗಡೆ ಬರುತ್ತೆ, ಏನೋ ಮೊಟ್ಟೆ ಬಜ್ಜಿ ಅನ್ನೋದು, ಮೊಟ್ಟೆ ಬೋಂಡ ಎಣ್ಣೆಯಿಂದ ಆಚೆ ಬರುತ್ತೆ. ಆದಷ್ಟು ಅದನ್ನು ಕಟ್ ಮಾಡಿ ನಾವು ಹಾಕ್ಕೋಬೇಕಾಗುತ್ತೆ. ಕಟ್ ಮಾಡಿದ್ರೂ ಸ್ವಲ್ಪ ಅಲ್ಪ ಸ್ವಲ್ಪ ಅದು ಎಗರೋ ಅಂಥ ಚಾನ್ಸಸ್ ಇರುತ್ತೆ. ಬಟ್ ಅದ್ರ ಮೇಲೆ ಒಂದು ಪ್ಲೇಟ್ ಏನಾದರೂ ಕ್ಲೋಸ್ ಮಾಡಿ ನಾವು ಬೇಯಿಸ್ಕೋಬೇಕು ಒಂದು ಮೊಟ್ಟೆ ಬೋಂಡನ. ಆ ಕಡೆ ಟೀಗೂ ಸಹ ರೆಡಿ ಮಾಡಿಕೊಂಡು ಇಲ್ಲಿ ಹಸ್ಬೆಂಡ್ಗೂ ಮತ್ತು ನಿರೀಕ್ಷೆಗೆ ಕಾಫಿ ಮತ್ತು ಹಾಲು ಕೊಟ್ಟಿದ್ದೀನಿ. ಇನ್ನು ಹಾಗೆ ನೈಟ್ಗೆ ಬಂದು ನಾನು ಚಿಕನ್ನು ತೋರಿಸಿದ್ನಲ್ವ ಬೆಳಗ್ಗೆ, ಅದೇ ಒಂದು ಅರ್ಧ kg ಇತ್ತು. ಅದನ್ನು ಇವಾಗ ಸಿಂಪಲಾಗಿ ಫ್ರೈ ಥರ ಮಾಡೋಣ ಅಂತ ಹೇಳಿ, ಆ ಕಡೆ ಸಾಂಬಾರು ಅಲ್ಲ, ಆ ಕಡೆ ಫ್ರೈ ಅಲ್ಲ, ಆ ಥರ ಸಿಂಪಲಾಗಿ ಮಾಡೋಣ ಅಂತ ಹೇಳಿ ಇವಾಗ ಇದಕ್ಕೆ ಒಂದು ಜಾರಿಗೆ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಹಾಕಿ. ಈ ರೀತಿ ಪೇಸ್ಟ್ ಮಾಡಿಕೊಂಡು ಇವಾಗ ಚಿಕನನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು, ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರು, ಒಂದು ಕಪ್ ಆಗುವಷ್ಟು ಮೊಸರನ್ನ ಇದಕ್ಕೆ ಸೇರಿಸ್ಕೊಂಡು ಒಂಚೂರು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಟು ಈ ಕಡೆ ಕುಕ್ಕರ್ಗೆ ಎಣ್ಣೆಯನ್ನು ಹಾಕ್ಕೊಂಡು ಇವಾಗ ಈರುಳ್ಳಿ ಸುಮಾರು ಒಂದು ದೊಡ್ಡ ದೊಡ್ಡದು 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ ಸಣ್ಣ ಸಣ್ಣದಕ್ಕೆ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಅನ್ನೋದು ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಕುಟಾಣಿಗೆ ನಾನು ಸುಮಾರು ಒಂದು 7ರಿಂದ 8 ಲವಂಗ, ಒಂದು ಅರ್ಧ ಇಂಚು ಚಕ್ಕೆನ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅದರ ಒಂದು ಫ್ಲೇವರ್ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಒಂದು ರೀತಿ ನ್ಯಾಚುರಲಿ ಅಂದರೆ ನಾಟಿ ಸ್ಟೈಲಲ್ಲಿ ಮಾಡುವಂತಹ ಚಿಕನ್ ಫ್ರೈ ಇದು. ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನೇನು ಎಣ್ಣೆ ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡ್ತಿದ್ದೆ. ಸೊ ಅದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ನಾವೇನು ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಟಿದ್ವಿ ಚಿಕನ್ನು, ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂಚೂರು ಪುದೀನ ಮತ್ತು ಕೊತ್ತಂಬರಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇಲ್ಲಿ ಒಂದು ಟೊಮೊಟೊ, ಒಂದು ದೊಡ್ಡದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಈ ಒಂದು ಟೈಮಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬಂದು ಈ ದೊಡ್ಡ ಬಾಯ್ಲರು ಅಂತ ಹೇಳ್ತಾರೆ ನೋಡಿ, ಗಿರಿರಾಜ. ಸೊ ಇದನ್ನು ಸುಮಾರು ಒಂದು 4ರಿಂದ 5 ವಿಸಿಲ್ಲೇ ಹೊಡಿಸ್ಬೇಕು. ಇದನ್ನು ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೇಯ್ದಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನಾನು ಏನು ಕುಟ್ಟಿ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೆ ಲವಂಗ ಮತ್ತು ಚಕ್ಕೆ. ಸೊ ಅದನ್ನು ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರು, ಹಾಗೆ ಗರಂ ಮಸಾಲ, ಹಾಗೆ ಮಟನ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಮಟನ್ ಮಸಾಲ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಮಟನ್ ಮಸಾಲ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮತ್ತು ಧನಿಯಾ ಪುಡಿ ಒಂದು ಕಾಲು ಟೇಬಲ್ಸ್ಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ನೀರು ಬೇಕೋ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಸೊ ಅದು ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ, ನೀರು ನೀರಾಗಿದ್ದರೆ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ. ಸಿಂಪಲಾಗಿ ಯಾವುದೇ ಪದಾರ್ಥಗಳನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬೋದು ಬಿಟ್ಟರೆ ಬೇರೆ ಇನ್ಯಾವುದೇ ಪದಾರ್ಥಗಳನ್ನ ರುಬ್ಬೋ ಹಾಗಿಲ್ಲ. ಸಿಂಪಲಾಗಿ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಘಮ ಘಮ ಅಂತ ಇರುತ್ತೆ ಆ ಒಂದು ಚಿಕನ್ ಫ್ರೈ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ರುಚಿ ರುಚಿಯಾದಂಥ ಚಿಕನ್ ಫ್ರೈ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you for the watching. Bye.